Kavitha media source private limited hybrid news ಸುದ್ದಿವಾಹಿನಿ ಸಂಯೋಜನೆ ಮಹಿಳಾ ಧ್ವನಿ ಶಿಕ್ಷಣ ಮತ್ತು ಗ್ರಾಮೀಣ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕೊಪ್ಪಳ ಸಹಕಾರದೊಂದಿಗೆ ಕೊಪ್ಪಳದ ಜೆಕೆಎಸ್ ಹೋಟೆಲ್ನಲ್ಲಿ ನಡೆದ ಕರುನಾಡು ಸಂಭ್ರಮ ಕಿರುಚಿತ್ರೋತ್ಸವ -2 ಅದ್ದೂರಿಯಾಗಿ ನಡೆದಿದೆ. ಕಿರುಚಿತ್ರೋತ್ಸವದ ಅಧ್ಯಕ್ಷತೆಯನ್ನು ಕೊಪ್ಪಳದ ಹೆಸರಾಂತ ಚಲನಚಿತ್ರ ನಿರ್ದೇಶಕ ಬಸವರಾಜ ಕೊಪ್ಪಳ, ಸಾಹಿತಿ ಸಿದ್ದಲಿಂಗಪ್ಪ ಕೊಟ್ನೇಕಲ್, ಮಹಾಂತೇಶ ಮಲ್ಲನಗೌಡ ಬಿಎನ್ ಹೊರಪೇಟೆ, ಕೊಪ್ಪಳದ ಬಾಲನಟ ಚಲನಚಿತ್ರ ನಟ ಪ್ರೀತಮ್ ಬಿರಸಹಳ್ಳಿ, ಪ್ರಮುಖ ಉತ್ತರ ಕರ್ನಾಟಕದ ಕಲಾವಿದರು ಕೂಡ ಭಾಗಿಯಾಗಿದ್ದರು. ಇದೇ ವೇಳೆ ಮಾತನಾಡಿದ ಬಸವರಾಜ ಕೊಪ್ಪಳ ಮತ್ತು ಪತ್ರಕರ್ತ ಹುಲಿಹೈದರ, ಮಾಸ್ ಸಿನಿಮಾಗಳಿಗಿಂತ ಸಮಾಜಕ್ಕೆ ಸಂದೇಶ ನೀಡುವ ಸಿನಿಮಾ ಹಾಗೂ ವಾಸ್ತವಕ್ಕೆ ಹತ್ತಿರ ಇರುವ ಸಿನಿಮಾ ಮಾಡುವ ಅಗತ್ಯ ಕನ್ನಡ ಚಿತ್ರರಂಗಕ್ಕೆ ಇದೆ. ಉತ್ತರ ಕರ್ನಾಟಕದಲ್ಲಿ ಕೊಪ್ಪಳವನ್ನು ಎರಡನೇ ಗಾಂಧಿನಗರವಾಗಿ ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಪ್ರೇಕ್ಷಕರ ಮತ್ತು ಪ್ರೋತ್ಸಾಹದ ಕೊರತೆ ಎಲ್ಲ ಜೊತೆಗೆ ಉತ್ತರ ಕರ್ನಾಟಕ ಐತಿಹಾಸಿಕವಾಗಿ ಶ್ರೀಮಂತಿಕೆಯ ಬೀಡು. ಇಲ್ಲಿ ಬಂಡವಾಳಕ್ಕೂ ಕೊರತೆ ಇಲ್ಲ. ಸಿನಿಮಾ ಮಾಡಿ ಸಿನಿಮಾ ರಂಗದಲ್ಲಿ ಉತ್ತರ ಕರ್ನಾಟಕದ ಕಲಾವಿದರು ಗುರುತಿಸಿಕೊಳ್ಳುವಲ್ಲಿ ವಿಫಲರಾಗ್ತಾ ಇದ್ದಾರೆ. ನಮ್ಮಲ್ಲಿ ಶ್ರದ್ಧೆ ಮತ್ತು ತಾಳ್ಮೆಯ ಕೊರತೆ ಇದೆ. ಕರಾವಳಿ ಭಾಗದ ಒಂದು ಕಲಾವಿದರಲ್ಲಿ ಇರುವಂತಹ ಶ್ರದ್ಧೆ ಮತ್ತು ತಾಳ್ಮೆ ನಮ್ಮ ಕಲಾವಿದರಲ್ಲೂ ಬಂದಾಗ ನಮ್ಮ ಉತ್ತರ ಕರ್ನಾಟಕ ಕರ್ನಾಟಕದಲ್ಲೇ ಎರಡನೇ ಗಾಂಧಿನಗರ ಆಗುವುದರಲ್ಲಿ ಆಶ್ಚರ್ಯ ಇಲ್ಲ ಅಂತ ಹೇಳಿ, ಇದೇ ವೇಳೆ ಉತ್ತರ ಕರ್ನಾಟಕದ 50 ಹೆಚ್ಚು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ಸಾಧಕರಿಗೆ ಪುರಸ್ಕಾರ ಮತ್ತು ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು.